ಸದ್ಯಕ್ಕೆ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿದ್ದಾರೆ. ಯಾವುದೇ ವಿಚಾರಗಳು ಕಾಂಗ್ರೆಸ್ ಪಕ್ಷದ ಮುಂದೆ ಇಲ್ಲ. ಆ ಬರುವಂಥ ಸಂದರ್ಭದಲ್ಲಿ ಅದು ಚರ್ಚೆಗೆ ಬರುತ್ತೆ ಹೊರತು ಬೇರೆ ಈಗ ಯಾರೂ ಕೂಡ ನಮ್ಮ ಎ ಐ ಸಿ ಸಿ ಅಧ್ಯಕ್ಷರು ವಿರೋಧ ಪಕ್ಷದ ನಾಯಕರಾಗಿದ್ದಾರೆ, ಎ ಐ ಸಿ ಸಿ ಅಧ್ಯಕ್ಷರಿದ್ದಾರೆ, ಅವರ ನೇತೃತ್ವದಲ್ಲಿ ಇಡೀ ದೇಶ ಕಾಂಗ್ರೆಸ್ ಪಕ್ಷವನ್ನು ಕಟ್ತಾ ಇದ್ದಾರೆ. ಸೊ ಹಾಗಾಗಿ ಇದು ಏನೇ ತೀರ್ಮಾನ ಆದರೂ ಕೂಡ ಎ ಐ ಸಿ ಸಿಯ ಮಟ್ಟದಲ್ಲಿ ತೀರ್ಮಾನ ಆಗ್ತದೆ ಹೊರತು ನನ್ನ ಮಧ್ಯೆ ಆಗಲಿ ರಾಜ್ಯದಲ್ಲಿರೋರ ಮಧ್ಯೆ ಆಗಲಿ ಆಗೋದಿಲ್ಲ. ಸದ್ಯಕ್ಕೆ ಸೀಟು ಖಾಲಿ ಇಲ್ಲ. ಸದ್ಯಕ್ಕೆ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿದ್ದಾರೆ. ಯಾವುದೇ ವಿಚಾರಗಳು ಕಾಂಗ್ರೆಸ್ ಪಕ್ಷದ ಮುಂದೆ ಇಲ್ಲ. ಆ ಬರುವಂಥ ಸಂದರ್ಭದಲ್ಲಿ ಅದು ಚರ್ಚೆಗೆ ಬರುತ್ತೆ ಹೊರತು ಬೇರೆ ಈಗ ಯಾರೂ ಕೂಡ ನಮ್ಮ ಎ ಐ ಸಿ ಸಿ ಅಧ್ಯಕ್ಷರು ವಿರೋಧ ಪಕ್ಷದ ನಾಯಕರಾಗಿದ್ದಾರೆ, ಎ ಐ ಸಿ ಸಿ ಅಧ್ಯಕ್ಷರಿದ್ದಾರೆ, ಅವರ ನೇತೃತ್ವದಲ್ಲಿ ಇಡೀ ದೇಶ ಕಾಂಗ್ರೆಸ್ ಪಕ್ಷವನ್ನು ಕಟ್ತಾ ಇದ್ದಾರೆ. ಸೊ ಹಾಗಾಗಿ ಇದು ಏನೇ ತೀರ್ಮಾನ ಆದರೂ ಕೂಡ ಎ ಐ ಸಿ ಸಿಯ ಮಟ್ಟದಲ್ಲಿ ತೀರ್ಮಾನ ಆಗ್ತದೆ ಹೊರತು ನನ್ನ ಮಧ್ಯೆ ಆಗಲಿ ರಾಜ್ಯದಲ್ಲಿರೋರ ಮಧ್ಯೆ ಆಗಲಿ ಆಗೋದಿಲ್ಲ. ಸದ್ಯಕ್ಕೆ ಸೀಟು ಖಾಲಿ ಇಲ್ಲ.